ಹೇಳಿ ಅಮ್ಮ, ಏನಾಗಬೇಕು?
ಸರ್, ಅದು ಬೆಳಿಗ್ಗೆ ನನ್ನ ಮಗ ಅಂಗನವಾಡಿಗೆ ಹೋದ ಸರ್. ಅಂಗನವಾಡಿಗೆ ಹೋದನು ಎರಡೂವರೆಗೇನೋ ಅಂಗನವಾಡಿ ಬಿಟ್ಟವ್ರೆ. ಅದಾದಮೇಲೆ ಮನೆಗೆ ಬಂದಿಲ್ಲ ಸರ್.
ಬೆಳಿಗ್ಗೆ ಎಷ್ಟೊತ್ತಿಗೆ ಹೋಯ್ತು ಮಗು?
ಸರ್, ಬೆಳಿಗ್ಗೆ ಒಂದು ಒಂಬತ್ತು ಗಂಟೆಗೆ ಹೋಯ್ತು ಸರ್.
ಯಾರಮ್ಮ ಕರ್ಕೊಂಡು ಹೋಗ್ಬಿಟ್ಟಿದ್ದು?
ಸರ್, ಅದು ನಮ್ಮ ಮನೆಯಿಂದ ಒಂದು ಎರಡು ಮೂರು ಮನೆ ದಾಟಿದ್ರೆ ಅದೇ ಅಂಗನವಾಡಿ ಸಿಗುತ್ತೆ ಸರ್. ಅವನು ಯಾರು ಕರ್ಕೊಂಡು ಹೋಗಂಗಿತ್ತಿಲ್ಲ, ಅವನೇ ಹೋಗೋನು ಬರೋನು. ಅದಲ್ದೇ ಇವಾಗ ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ.
ನಿಮ್ಮ ಫ್ರೆಂಡ್ ನಿಮ್ಮ ಜೊತೆನಿದ್ದಾರಾ?
ಸರ್, ಇಲ್ಲ, ಅವ್ರ ಮನೆಗೆ ನಾನು ಬಂದಿರೋದು ಸರ್.
ಆಯ್ತಮ್ಮ. ಮಗುನ ಯಾರು ನೋಡ್ಕೋತಾರೆ? ನೀವು ಡ್ಯೂಟಿಯಿಂದ ಎಷ್ಟೊತ್ತು ಬರ್ತೀರಾ? ಅಂಗನವಾಡಿಲಿ ಯಾರು ಇರ್ತಾರಮ್ಮ?
ಸರ್, ಅದು ಅಂಗನವಾಡಿ ಮೇಡಮ್ ಇರ್ತಾರೆ, ಮತ್ತು ಒಬ್ಬರು ಅಡುಗೆ ಕೆಲಸಕ್ಕೆ ಹೆಲ್ಪಾಗಿ ಅವ್ರವರೇ ಅಷ್ಟೇ, ಅವರಿಬ್ಬರು ಇರ್ತಾರೆ ಸರ್.
ಹಾಂ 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 ಓಕೆ. ಅವ್ರನ್ನ ಕೇಳಿದ್ರೆ ವಿಚಾರಿಸಿದ್ರ ಈ ವಿಷಯದ ಬಗ್ಗೆ?
ಹ್ಞೂ ಸರ್, ನಾನು ನನ್ನ ಫ್ರೆಂಡ್ ಇಬ್ಬರು ಹೋಗಿದ್ದು. ಅದಕ್ಕೆ ಅವರು ಎರಡುವರೆಗೆ ಕಳಿಸ್ತು. ನನಗೆ ಅರ್ಜೆಂಟ್ ಮೀಟಿಂಗ್ ಇತ್ತು, ಎಲ್ಲ ಮಕ್ಕಳನ್ನು ಹೊರಗಡೆ ಬಿಟ್ಬಿಟ್ಟು ನಾನು ಹೊರಟ್ಬಿಟ್ಟೆ, ಅರ್ಜೆಂಟ್ ಮೀಟಿಂಗ್ ಇತ್ತು ಅಂತ ಅಂದರು ಸರ್. ಹೋಗಿದ್ದು ಅವರೇನೇ ಇನ್ನೊಂದು ಅರ್ಧ ಗಂಟೆ ಒನ್ ಅವರ್ ನೋಡಿ, ಏನೋ ಬರಲಿಲ್ಲ ಅಂದರೆ ಕಂಪ್ಲೇಂಟ್ ಕೊಡೋಣ ಅಂತ ಅಂದಿದ್ರು ಸರ್.
ಓಕೆ ಓಕೆ. ಮನೇಲಿ ಯಾರಮ್ಮ ಇರ್ತಿದ್ರು? ಮಗು ಒಂದೇ ಇರ್ತಿತ್ತಾ ನೀವು ಕೆಲಸದಿಂದ ಬರೋ ತನಕನೂ?
ಸರ್, ಇಲ್ಲ, ನಮ್ಮ ಯಜಮಾನ್ರು ಇರ್ತಿದ್ರು.
ಏನಮ್ಮ, ನಿಮ್ಮ ಯಜಮಾನ್ರ? ನಿಮ್ಮ ಯಜಮಾನ್ರು ಅವ್ರ ಮಗುನ ಯಾಕೆ ನೋಡ್ಕೊಳ್ತಾರೆ? ಅವ್ರ ಯಜಮಾನ್ರು ಇಲ್ವಾ?
ಸರ್, ಅದು ನಮ್ಮ ಯಜಮಾನ್ರು ಜೈಲಲ್ಲಿ ಇರೋದು ಸರ್.
ಜೈಲಲ್ಲ? ಯಾಕಮ್ಮ?
ಅದು ನಮ್ಮ ತಾಯಿಯವ್ರನ್ನ ಕೊಲೆ ಮಾಡಿಬಿಟ್ರು ಅಂದ್ಬಿಟ್ಟು ಜೈಲಿಗೆ ಹಾಕವ್ರೆ ಸರ್. ಅದಾದಮೇಲೆ ನನಗೆ ಏನು ಮಾಡಬೇಕು, ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಿರಲಿಲ್ಲ. ಬಾಡಿಗೆ ಮೇ ಬಾಡಿಗೆ ಓನರು, ಮನೆ ಓನರು ನಮ್ಮನ್ನ ಮನೆ ಕಾಲು ಖಾಲಿ ಮಾಡಿ ಓಡಿಸ್ಬಿಟ್ರು. ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಿಲ್ದಾನೆ ನನ್ನ ಫ್ರೆಂಡು ಫೋನ್ ಮಾಡಿದಾಗ ಬಂದು ಕರ್ಕೊಬಂದು ಇರ್ಸ್ಕೊಂಡು ಸರ್. ತುಂಬ ಚೆನ್ನಾಗಿ ನೋಡ್ಕೊಂಡಿದ್ಲು. ಆ ಪಾಪನೂ ಅಷ್ಟೇ ಇಷ್ಟಪಡಿ ಪಡೋಳು ಅವಳುವೆ. ಆದರೆ ಇವತ್ತು ಈ ಥರ ಎಲ್ಲಿಗೆ ಹೋಗಿದ್ದಾನೆ ಏನು ಅಂತಲೇ ಗೊತ್ತಾಗ್ತಾಯಿಲ್ಲ ಸರ್. ನಿಜವಾಗ್ಲೂ ನನಗೆ ದಿಕ್ಕೇ ಇಲ್ದಂಗೆ ಆಗೋಗಿತ್ತು. ಅದಕ್ಕೆ ನನ್ನ ಫ್ರೆಂಡು ಕಂಪ್ಲೇಂಟ್ ಕೊಡೋಣ ಅಂತಲೇ ಕರ್ಕೊಬಂದು ಸರ್. ಸರ್, ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕೈ ಮುಗಿತೀನಿ, ನನಗೆ ಯಾರೂ ದಿಕ್ಕಿಲ್ಲ ಸರ್. ಇದ್ದನೊಬ್ಬ ಮಗ, ಇವತ್ತು ಆ ಪಾಪನು ಕಳ್ಕೊಂಡು ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಸರ್. ಪ್ಲೀಸ್ ಸರ್, ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಕೈ ಮುಗಿತೀನಿ ಸರ್.
ಅಮ್ಮ, ಇದು ಅಕ್ಕಪಕ್ಕದಲ್ಲಿ ಯಾರನ್ನೇನಾದ್ರು ವಿಚಾರಿಸಿದ್ರ ನೀವು ಅಕ್ಕಪಕ್ಕದ ಮನೆಗಳಲ್ಲೆಲ್ಲ?
ಸರ್, ಎಲ್ಲನೂ ಕೇಳಿದ್ವಿ ಸರ್, ಎಲ್ಲೂ ಅದ್ರ ಬಗ್ಗೆನೇ ಇಲ್ಲ, ನಮ್ಮ ಪಾಪು ನೋಡೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಹುಡುಗ ಹೇಗಿದ್ದ? ಭಾಳ ಚೂಟಾಗಿದ್ನಾ?
ಸರ್, ಭಾಳ ಬುದ್ಧಿವಂತ ಸರ್ ಪಾಪ. ಪಾಪು ತುಂಬ ಎಲ್ಲ ಗೊತ್ತು ಅದಕ್ಕೆ ತಿಳುವಳಿಕೆ, ದೊಡ್ಡವ್ರಿಗಿರೋಷ್ಟು ತಿಳುವಳಿಕೆ ಮಗುಗೆ ಇತ್ತು ಸರ್. ಆ ಥರ ತುಂಟು ಒಂದು ಕಿತಾಪತಿ ಮಾಡಬೇಕು ಅನ್ನೋ ಬುದ್ಧಿನೂ ಇತ್ತಿತ್ತಿಲ್ಲ ಸರ್. ತುಂಬ ಒಳ್ಳೆ ಮಗು ಸರ್. ಪಾಪ ನನ್ನ ಫ್ರೆಂಡ್ಗೆ ಅದೊಂದೇ ಆಸರೆ ಆಗಿದ್ದು.
ಸರಿ ಸರಿನಮ್ಮ, ಓಕೆ. ನೋಡಿ, ಫೋಟೋ ತಂದಿದ್ದೀರಾ ಪಾಪದು?
ಹಾಂ, ತಂದಿದ್ದೀವಿ ಸರ್.
ರೀ ನಾಗರಾಜ್, ಇವರೊಂದು ಕಂಪ್ಲೇಂಟ್ ಕೊಡ್ತಾರೆ, ತಗೊಳ್ರಿ. ಸರಿ ಸರ್, ಆಯಿತು ರೀ. ನೀಟಾಗಿ ಹೇಳಿಕೆ ತಗೊಳ್ರಿ. ಹಾಂ, ಓಕೆ ಸರ್, ಓಕೆ. ನೋಡಿ, ಅವ್ರ ಹತ್ರ ಹೋಗಿ ಕಂಪ್ಲೇಂಟ್ ಬರ್ಸಿ, ಆದಷ್ಟು ಬೇಗ ನಾವು ಹುಡ್ಕೋ ಪ್ರಯತ್ನ ಪಡ್ತೀವಿ. ಯಾವ ಬಟ್ಟೆ ಹಾಕಿದ, ಯಾವ ಟೈಮಿಂಗ್ಸ್ಗೆ ಹೋದ ಎಲ್ಲ ಡೀಟೇಲ್ ಕೊಡಿ. ಓಕೆ, ಕೇಳಿದ ಡೀಟೇಲ್ಸ್ ಎಲ್ಲ ಹೇಳಿ ಆಯಿತಾ?
ಸರಿ ಸರ್. ಸರ್ ಪ್ಲೀಸ್ ಸರ್, ನನ್ನ ಮಗ ಸಿಗ್ತಿಲ್ಲ ಅಂದ್ರೆ ನಾನು ಬದುಕಿರಲ್ಲ ಸರ್. ನಾನು ನಿಜವಾಗ್ಲೂ ಸತ್ತೋಗ್ಬಿಡ್ತೀನಿ ಸರ್ ನಾನು. ಸರ್, ನನ್ನ ಮಗ ನಾನು ಒಂದು ದಿವಸ ಬಿಟ್ಬಿಟ್ಟಿರ್ತಿದ್ದಿಲ್ಲ, ಎಲ್ಲಿದ್ದಾನೋ ಏನೋ ಒಂದು ಗೊತ್ತಾಯ್ತಿಲ್ಲ ಸರ್. ನಿಮ್ದು ಅಮ್ಮ ಅಂತ ನಿಮ್ಮ ಕಾಲು ಕಟ್ಕೊತೀನಿ ಸರ್.
ನೋಡಿಯಮ್ಮ, ನಿಮ್ಮ ಯಜಮಾನ್ರು ಏನಕ್ಕೆ ಬಂದಿಲ್ಲ ಕಂಪ್ಲೇಂಟ್ ಕೊಡೋಕ್ಕೆ?
ಸರ್, ಅವರು ಎಲ್ಲೋ ಹೊರಗಡೆ ಹೋಗಿದ್ರು ಸರ್.
ಹೊರಗಡೆ ಅಂದರೆ ಏನು ಕೆಲ್ಸಕ್ಕೆ ಹೋಗ್ತಾರಾ?
ಹಾಂ ಸರ್, ಕೆಲಸ ಇದ್ದಾಗ ಹೋಯ್ತಾರೆ ಸರ್, ಇಲ್ದವ್ರು ಮನೆ ಹತ್ರ ಇರ್ತಾರೆ.
ಸರಿ ಸರಿ, ಓಕೆನಮ್ಮ. ಅವ್ರನ್ನ ಒಂದ್ಸಲ ಸ್ಟೇಷನ್ ಹತ್ರ ಬರೋಕ್ಕೆ ಹೇಳಿ, ನಾನು ಅವ್ರ ಹತ್ರ ಮಾತಾಡಬೇಕು.
ಸರಿ ಸರ್, ಆಯಿತು ಸರ್. ಲೇ ಸುಮ್ಮನಿರೇ, ಅಳ್ಬೇಡ, ಸುಮ್ಮನಿರು. ನೋಡು ನಿಖಿತಾ, ಹೇಳಿಲ್ವ, ಕಂಪ್ಲೇಂಟ್ ಕೊಟ್ಟಿಲ್ವಾ, ಹುಡುಕ್ತಾರೆ, ಸುಮ್ಮನಿರು, ಯೋಚನೆ ಮಾಡಬೇಡ, ಸುಮ್ಮನಿರೆ. ದೇವ್ರದಿಂದ ಎಲ್ಲ ಒಳ್ಳೇದಾಯ್ತದೆ, ಸುಮ್ಮನಿರು. ಯಾಕೆನೆ ನನಗೆ ದೇವ್ರು ಇಷ್ಟೊಂದು ಕಷ್ಟ ಕೊಡ್ತಾನಲ್ಲ, ಯಾಕೆ ನಾನು ಏನು ಮಾಡಬಾರ್ದು ಮಾಡಿದನು, ಯಾರು ದ್ರೋಹ ಮಾಡಿದನು, ನನಗೆ ದೇವರು ಈ ಥರ ಶಿಕ್ಷೆ ಕೊಡ್ತಾನೆ. ನಿಜವಾಗ್ಲೂ ತುಂಬ ಬೇಜಾರಾಗ್ಬಿಟ್ಟದೆ ಕಣೆ, ನನಗಂತೂ ತುಂಬ ಬೇಜಾರಾಗ್ಬಿಟ್ಟದೆ. ಸುಮ್ಮನಿರೆ. ಅಲ್ಲ ಎಲ್ಲೂ ಹೋಯ್ತಿತ್ತಿಲ್ವಲ್ಲ ಅವನು, ಎಲ್ಲೂ ಹೋಗೋನೆ ಅಂತ ಹೆಂಗೆ ಪತ್ತೆ ಮಾಡೋದೆ? ನಿಜವಾಗ್ಲೂ ಅವನು ಆ ಥರ ತುಂಟನೂ ಅಲ್ಲ, ಅವ್ನು ಕಷ್ಟ ಸುಖ ಅರ್ಥ ಮಾಡ್ಕೊಳ್ಳೋ ಮಗು ಪಾಪ. ಎಲ್ಲಿಗೋಯ್ತು, ಯಾತಕ್ಕೋಯ್ತು? ಆ ಭಗವಂತ ದಯೆಯಿಂದ ಸಿಕ್ಬಿಟ್ರು ಸಾಕು ಕಣೆ ಪಾಪ. ಹ್ಞೂ ನನಗಂತೂ ಒಸಿ ಒಂಥರ ಮನ್ಸಿಗೆ ಭಾಳ ನೋವಾಗದೆ. ನನಗೆ ಇನ್ಯಾರೇ ಇದ್ದರು, ಯಾರಿದ್ದರು ಹೇಳಿ ನೀನೇ. ನನಗೆ ಇದ್ದಿದ್ದೆ ನನ್ನ ಮಗ ಒಬ್ಬನೇ, ಇಲ್ಲ ತಾಯಿ ಇದ್ದಾಳ ಕಷ್ಟ ಸುಖ ಹೇಳ್ಕೊಳಕ್ಕೆ. ಇನ್ಯಾರಿದ್ದರು ನನ್ನವ್ರು ಅನ್ಸ್ಕೊಂಡರೆಲ್ಲ ಈ ಬದುಕಿದ್ದು ಸತ್ತಂಗೆ ಅವರೇ. ನಿಜವಾಗ್ಲೂ ನನ್ನ ಮಗನ, ನಿಜವಾಗ್ಲೂ ನನ್ನ ಮಗ ಸಿಗ್ನಿಲ್ಲ ನಾನು ಬದುಕಕ್ಕಿಲ್ಲ ಕಣೆ ನಾನು ದೀಪು. ನಾನು ನಿಜವಾಗ್ಲೂ ನನ್ನ ಮಗ ಇದ್ರೆ ಮಾತ್ರ ನನ್ನ ಜೀವನ, ಇಲ್ಲದೆ ನನ್ನ ಜೀವನ ನಾನು ಇಲ್ಲೇ ಕೊನೆ ಮಾಡ್ಕೊಬಿಡ್ತೀನಿ ನಾನು. ನನಗೆ ಜೀವನವೇ ಬೇಡ ಕಣೆ ನನಗೆ. ತು ಅದೇನು ಕರ್ಮ ಮಾಡಿದ್ನೋ ಏನೋ, ನನ್ನ ಹೋಟೆಲ್ ಊಟಕ್ಕೆ ಅದೇನು ಕರ್ಮ ಮಾಡಿತ್ತೋ ಏನೋ. ಯಾವಾಗಲೂ ಅಷ್ಟು ಚೆನ್ನಾಗಿ ಮನೆಗೆ ಬರ್ತಿದ್ದನು, ಇವತ್ತೇ ಬಂದಿಲ್ವಲ್ಲೇ. ಸುಮ್ಮನಿರು, ಆಯಿತು. ನೋಡು, ನೀನು ಬಂದಾಗಿಂದ ಊಟನೇ ಮಾಡಿಲ್ಲ, ಒಂದು ಸ್ವಲ್ಪ ಊಟ ಮಾಡೆ, ಊಟ ಮಾಡು. ಬೆಳಿಗ್ಗೆ ಒಂಚೂರು ತಿಂದಿದ್ದು ನೀನು, ಆಲೆ ಸಂಜೆ ಆಯ್ತದೆ. ಹಿಂಗಾದ್ರೆ ನಿನ್ನ ಆರೋಗ್ಯದ ಗತಿ ಏನು ನೋಡು. ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದಿವಿ ಅಲ್ವಾ, ಪೊಲೀಸ್ನವ್ರಿಗೆ ಹುಡುಕ್ತಾರೆ, ನೀನು ತಲೆಗೆಡ್ಸ್ಕೊಬೇಡ ಬಾ. ಹೋಗ ಎಲ್ಲೂ ಒಯ್ಕಿಲ್ಲ, ಪಾಪ ಸಿಕ್ಕೇ ಸಿಗ್ತಾನೆ, ನನಗೆ ಭರವಸೆ ಅದೇ. ಬಾ ನೀನು, ಬಾ ಊಟ ಮಾಡು. ಬೇಡ ಕಣೆ, ನನಗೆ ಯಾವ ಊಟನೂ ಬೇಡ, ಏನು ಬೇಡ, ನನಗೆ ಏನು ಬೇಡ ಅಂದ ಅಮ್ಮ, ನನಗೆ ಬಲವಂತ ಮಾಡಬೇಡ ನೀನು. ಏಲೇ ನೀನು ಸರಿ ಕಂದ್ ಬಾ, ಎದ್ದಿ ನಾ ಊಟ ಮಾಡ್ಬಾ ನೀನು. ನೀನು ಹಿಂಗೆ ಧೈರ್ಯ ಗೆಡ್ಸ್ಕೊಂಡು ಕೂತ್ಕೊಂಡ್ರೆ ಆಯಿತು. ಧೈರ್ಯ ಹೇಳ್ಬೇಕಾದ್ರೆ ನೀನೇ ಹಿಂಗೆ ಹಿಂಗೆ ಧೈರ್ಯ ತಂದ್ಕೋಬೇಕು ಕಣೆ. ಏನು ಮಾಡೋಕ್ಕಾಯ್ತದೇನೆ, ಏನು ಮಾಡೋಕ್ಕಾಯ್ತದೆ ಹೇಳು. ನೋಡೋದ ಈ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಲ್ವಾ, ನೋಡ ಸುಮ್ಕಿರು, ಒಂದು ದಿನ ಎರಡು ದಿನ ತಾಳ್ಮೆ ತಕೊಂಡು ಆಮೇಲೆ ಮುಂದೆ ಏನು ಮಾಡಬೇಕು ಅಂತ ಪ್ರಯತ್ನ ಪಡೋದ. ಈಗ ಸುಮ್ಮನೆ ಇದ್ಬಿಡು ನೀನು. ಅಯ್ಯೋಲೇ, ನೀನು ಏನು ಹೇಳ್ತೀಯ, ಒಂದು ದಿವಸ ಎರಡು ದಿನ ಒಂದು ಕ್ಷಣ ನಾನು ಅವ್ನು ಬಿಟ್ಬಿಟ್ಟಿರೋಕ್ಕಾಗಿಲ್ಲ ನನಗೆ ಕಣೇ. ಅಯ್ಯೋ ದೇವ್ರೇ, ನನ್ನ ಮಗ ಎಲ್ಲಿದ್ರು ಸುರಕ್ಷಿತವಾಗಿ ಬಂದ್ಬಿಟ್ರು ಸಾಕು. ಯಾಕೆ ಹಿಂಗೆ ಇಷ್ಟೊಂದು ನರ್ಕ ಅನುಭವಿಸ್ತಾ ಇದ್ದಾರೆ ನನ್ನ ಜೀವನದಲ್ಲಿ? ನೆಮ್ಮದಿ ಅನ್ನೋದೇ ಇಲ್ವಲ್ಲ ನನಗೆ, ನೆಮ್ಮದಿ ಅನ್ನೋದೇ ಇಲ್ವಲ್ಲ ನನಗೆ. ಒಂದಿನ ಎರಡು ದಿನ ಅಂತ ಇದೆಯಲ್ಲ, ನನ್ನ ಮಗನ ಬಿಟ್ಬಿಟ್ಟು ನಾನು ಒಂದು ರಾತ್ರಿ ನಾನು ಇರೋಕ್ಕಿಲ್ಲ ಕಣೆ, ಇರೋಕ್ಕಿಲ್ಲ ನಾನು. ಆಯಿತು ಸುಮ್ಮನೆ, ದೇವ್ರು ಅವನೇ ಕಾಪಾಡ್ತಾನೆ, ಸುಮ್ಕಿರೆ, ಯೋಚನೆ ಮಾಡಬೇಡಪ್ಪ ನೀನು. ಎದ್ದಿ ನಡಿ ಒಳಗಡೆಗೆ. ನನ್ನ ಮಗ ಇಲ್ಲೇ ಆಟ ಆಡೋದು ಯಾವಾಗಲೂ. ನಾನು ಯಾಕಾರು ಬಂದ್ಬಿಟ್ನೋ ಅನಿಸ್ತದೆ ಕಡೆ. ನಾನು ಊರಿಗಾರು ಹೊಂಟೋಗಿದ್ರೆ ಇವತ್ತು ನನ್ನ ಮಗನಿಗೆ ನಾನೇ ಈ ಪರಿಸ್ಥಿತಿ ತಂತಿದ್ದಿಲ್ಲ ನಿಜವಾಗ್ಲೂ.
ಹೋಗಿದ್ರಾ ಕಂಪ್ಲೇಂಟ್ ಕೊಡೋಕ್ಕೆ?
ಹ್ಞೂ ಹೋಗಿದ್ದೋ, ಹ್ಞೂ ಕಂಪ್ಲೇಂಟ್ ಬರ್ಸ್ಕೊಂಡ್ರು, ಫೋಟೋ ಇಸ್ಕೊಂಡ್ರು, ಹುಡುಕ್ತೀವಿ ಅಂತ ಹೇಳವ್ರೆ.
ಹಾಂ, ಹುಡುಕ್ಲಿ ಹುಡುಕ್ಲಿ ಸುಮ್ಮನಿರು. ಛೇ, ನನಗೆ ನಿಜವಾಗ್ಲೂ ಆ ಪಾಪು ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಎಷ್ಟು ಒಳ್ಳೆ ಮಗು. ಛೇ, ಅಂಕಲ್ ಅಂಕಲ್ ಅಂತ ನಾನು ಹಿಂದೆನೇ ಸುತ್ತುತ್ತಿತ್ತು ಯಾವಾಗ್ಲೂ. ತುಂಬ ಬೇಜಾರಾಗ್ತಾಯಿದೆ. ಆ ಮಗುಗೆ ಈ ಪರಿಸ್ಥಿತಿ ಬರಬಾರ್ದಾಗಿತ್ತು. ನಾನಂತೂ ತುಂಬ ಹುಡುಕಿದ್ದೀನಿ, ಪಕ್ಕದಲ್ಲಿರೋ ಪಾರ್ಕಲ್ಲಿ ಮತ್ತು ಆ ಕಡೆ ಈ ಕಡೆ ಎಲ್ಲ ತುಂಬ ಬೀದಿಗಳೆಲ್ಲ ಹುಡುಕ್ಬಿಟ್ಟೆ, ಎಲ್ಲೂ ಸುಳಿವಿಲ್ಲ. ಹಾಗೆ ಅವ್ನ ಫ್ರೆಂಡ್ ಕೂಡ ಕೇಳಿದೆ, ಅಂಗನವಾಡಿಯಿಂದ ಒಂದು ಮೂರ್ನಾಲ್ಕು ಅಂಗನವಾಡಿಗೆ ಬರ್ತಿದ್ವಲ್ಲ ಮಕ್ಕಳು, ಅವ್ರನ್ನೂ ಕೇಳಿದೆ, ಬಿಟ್ಟ ಮೇಲೆ ಈ ಕಡೆ ಬಂದ ಅಂತ ಹೇಳಿದ್ರು. ಪಾಪ ಎಲ್ಲಿ ಹೋಯ್ತೋ ಏನೋ ಮಗು. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ.
ನಿಖಿತ್ ಅವರೇ, ಸ್ವಲ್ಪ ಧೈರ್ಯ ತಂದ್ಕೊಳ್ಳಿ ನೀವು. ಈ ಸಮಯದಲ್ಲಿ ನೀವು ಧೈರ್ಯ ತಂದ್ಕೊಳ್ಬೇಕು. ಆ, ಊಟ ಮಾಡಿದ್ರೇನೆ?
ಅಯ್ಯೋ ಇಲ್ಲ ರೀ, ಬೆಳಿಗ್ಗೆ ಒಂಚೂರು ತಿನ್ಬಿಟ್ಟು ಹೋಗಿದ್ದ ಅಷ್ಟೇ, ಇನ್ನು ಏನು ತಿಂದೇ ಇಲ್ಲ ಅವಳು. ನಿಮ್ಮನ್ನ ಟೇಷನ್ ಹತ್ರ ಬರಕ್ಕೆ ಕೇಳಿದ್ರು ಪೊಲೀಸ್ನವರು.
ಹಾಂ, ನನ್ನ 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 ನನ್ನಕ್ಕೆ ಏಕೆ ನನ್ನ ನನ್ನ ಹೆಸರು ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ರಾ?
ರೀ ಅದು ಹಂಗಲ್ಲ, ಹೆಂಗಸ್ರೆ ಬಂದಿದ್ದೀರಲ್ಲ, ಗಂಡಸ್ರ್ಯಾಕೆ ಬಂದಿಲ್ಲ, ಅವ್ರನ್ನೊಂದ್ಸಲ ಬರಕ್ಕೆ ಹೇಳಿ ಅಂತ ಅಂದರು. ಓಟ್ ಬರೋಗಿ ಹೋಗಿ ಆಗ್ಬಿಟ್ಟು ಡೀಟೇಲಾಗಿ ಬರೋಗ್ರಿ.
ಹಾಂ, ನನ್ನ ನನ್ನ ನಾನು ಹೋಗ್ತೀನಿ ಬಿಡು, ನಾನು ಹೋಗ್ತೀನಿ. ಫಸ್ಟು ನಿನ್ನ ಫ್ರೆಂಡ್ಗೆ ಊಟ ತಿನ್ಸೆ. ನಿಖಿತಾ ಅವರೇ, ಹೋಗಿ ಊಟ ಮಾಡಿ ನೀವು. ಆ, ನೀವೇನು ಟೆನ್ಷನ್ ತಗೋಬೇಡಿ, ಅವನು ಎಲ್ಲಿದ್ರು ಬರ್ತಾನೆ, ಓಕೆನಾ?
ಸರಿ ಆಯಿತು. ಸುಮ್ಮನಿರು, ಧೈರ್ಯವಾಗಿರ, ಏನೂ ಆಗಿರಕ್ಕಿಲ್ಲ. ಯಾಕೆ ಹಿಂಗೆ ಟೆನ್ಷನ್ ಮಾಡ್ಕೋತೀಯೇ? ನಿನ್ನ ಧೈರ್ಯ ತಂದ್ಕೋಬೇಕು ನೀನು. ಹಿಂಗೆ ಆದರೆ ಭಾಳ ಕಷ್ಟ ಕಣೆ. ಏನು ಹಣೆ ಬರತ್ತಂದಿದ್ದೀನೋ ಏನೋ ನನ್ನ ಕಡೆ. ಥೂ, ಅಯ್ಯೋ ಏನು ಮಾಡೋದು ಅಂತ ತಲೆ ತಲೆನೇ ಕೆಚ್ಕೊಳಂಗೆ ಆಯ್ತಾ ಅದು ನನಗೆ ನಿಜವಾಗ್ಲೂ. ದೀಪು, ಯಾಕೆ ಹಿಂಗೆ ನನ್ನ ಪರಿಸ್ಥಿತಿ ಹಿಂಗೆ ಆಗೋಯ್ತು? ಥೂ. ಸುಮ್ಮನಿರು, ನೀ ಏನು ಮಾಡೋಕ್ಕತ್ತದು? ಯಾವ ಪರಿಸ್ಥಿತಿ ಬಂದ್ರೂ ಅನ್ಭವಿಸ್ತದ ಅನ್ಭವಿಸ್ಲೇಬೇಕಲ್ವಾ? ಸುಮ್ಮನಿರು, ಆಯಿತು, ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ. ನೋಡು, ನೀನು ಹಿಂಗೆ ಬೇಜಾರು ಮಾಡ್ಕೊಂಡು ನನಗೂ ಬೇಜಾರಾಯ್ತದೆ. ಪ್ಲೀಸ್ ಕಣೆ, ಬಾ ನೀನು ಸ್ವಲ್ಪ ಹೊಟ್ಟೆಗೆ ತಿನ್ನು ಏನಾರ, ಇಲ್ಲ ಕಾಫಿನಾರು ಮಾಡ್ಕೊಡ್ತೀನಿ, ಒಂದು ಸ್ವಲ್ಪ ಕುಡಿ ನೀನು. ಧೈರ್ಯ ತನ್ಕೋ, ಎಲ್ಲೂ ಹೋಗಿರಕ್ಕಿಲ್ಲ ಪಾಪು, ಚೆನ್ನಾಗಿ ಸುರಕ್ಷಿತವಾಗಿ ಮನೆಗೆ ಬರ್ತಾನೆ ಅನ್ನೋ ಭರವಸೆ ನನಗೆ ಅದೇ ಕಣೆ. ನಿಂದ ಅಮ್ಮಯ್ಯ ಅಂತೀನಿ, ನಿನಗೆ ಅಳ್ಬೇಡ ನೀನು. ಹಿಂಗೆ ಗೊತ್ತು ನನಗೆ ಭಾಳ ಬೇಜಾರಾಯ್ತದೆ ನನಗೆ. ನೋಡು, ನೀನು ಇಷ್ಟು ಧೈರ್ಯಗಾತಿ, ನೀನು ಹಿಂಗೆ ಹತ್ರ ಹೆಂಗೇನೆ? ನಿನಗಿಂತ ಧೈರ್ಯ ನನಗೆ ಸಾಲಕ್ಕಿಲ್ಲ. ಈಗ ನಿನ್ನ ಮಗ ನಿನಗೆ ಮಾತ್ರ ಮಗ ಅಲ್ಲ, ನನಗೆ ಮಗನಿಗಿಂತ ಹೆಚ್ಚಾಗಿ ಅಷ್ಟು ಪ್ರೀತಿ ಕೊಡ್ತಿತ್ತು, ನಾನು ಅಷ್ಟು ಇಷ್ಟಪಡ್ತಿದ್ದೆ ಗೊತ್ತು ತಾನೆ. ನಿನಗಿಂತ ಜಾಸ್ತಿ ನೋವು ನನಗೂ ಆಗದೆ ಕಣೆ. ಪ್ಲೀಸ್ ಸುಮ್ಮನಿರ ನಿಂದ ಅಮ್ಮಯ್ಯ, ನೀನು ಅಳ್ಬೇಡ ನೀನು. ನಿನ್ನ ಹತ್ರ ನನಗೂ ಮನ್ಸಿಗೆ ಭಾಳ ನೋವು ಆಯ್ತದೆ. ಪ್ಲೀಸ್ ನಿಖಿತಾ, ಅಳ್ಬೇಡ ನೀನು. ನೋಡು, ನಿಂದ ಅಮ್ಮಯ್ಯ ಅಂತೀನಿ, ನೀನು ಅಳ್ಬೇಡ ನೀನು, ಸುಮ್ಮನಿರು. ಅಯ್ಯೋ, ನನ್ನ ಮಗ ಒಂದ್ಗಳಿಗೂ ನಾನು ಬಿಟ್ಬಿಟ್ಟಿರ್ತಿದ್ದಿಲ್ಲ. ಅಮ್ಮ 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 ಅಂತ ಹಿಂದ್ಗುಡ್ಲೆ ಸುತ್ತುತ್ತಿತ್ತು. ನನ್ನ ಮಗ ಉಂಡಿದನೋ ತಿಂದಿದನೋ, ಎಲ್ಲಿ ನಿಂತಿದ್ದೋ, ಎತ್ ಎಲ್ಲಿ ಹತ್ಕೊಂಡು ನಿಂತಿದ್ದೋ. ಅಯ್ಯೋ ಸುಮ್ಮನೆ ನಿಖಿತಾ, ಪ್ಲೀಸ್ ನಿಖಿತಾ, ಅಳ್ಬೇಡ ನೀನು, ಧೈರ್ಯವಾಗಿರು ನೀನು. ದೇವ್ರು ಒಳ್ಳೇದು ಮಾಡ್ತಾನೆ, ದೇವ್ರನ್ನ ನಾವನೇ ನಿಂಗೆ ಒಳ್ಳೇದು ಹಾಗೆ ಆಯ್ತದೆ. ಸುಮ್ಮನಿರೇ ಪ್ಲೀಸ್, ಅಳ್ಬೇಡ ಕಣೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.